ಹೌದಾ?
ಅಮೋಘ ಸಿದ್ಧಗ ಮುಮ್ಮೆಟ್ಟು ಗುಡ್ಡ ಇಲ್ಲೇ ಅದ ಅಂತೇಳಿ ತೋರಿಸ್ತವ್ರು ಯಾರು?
ಹೌದು.
ಅಮೋಘ ಸಿದ್ಧನ ಗುಡಿ ಮುಮ್ಮೆಟ್ಟು ಗುಡ್ಡದ ಮೇಲೆ ಶಿರ್ತಾನ ಬಂದು ಕಟ್ಟಿಸ್ತೋ, ಬಡತಾನ ಬಂದು ಕಟ್ಟಿಸ್ತೋ, ಬಂದ್ರೆ ಹೇಳ ಮಾಸ್ತರ, ಬರ್ಲಿಕ್ಕಂದ್ರ ಮಗಲಗಳಾಗ ಕೇಳಲ್ಲ ಹೇಳ್ತಾನ.
ಹೊಡೆ. ಹೌದು ಹಳೆಯ.
ಯಾಕಂತ ಕೇಳಿದ್ರೆ ಕುಡ್ಡೂರು ಸೊಕ್ಕು ನೋಡು, ಊರು ಹೊಕ್ಕು ನೋಡು, ಊರು ಹೊಕ್ಕು ನೋಡು, ಕುಡ್ಡೂರು ಸೊಕ್ಕು ನೋಡು, ಇವತ್ತಿನ ದಿವಸ ಕಂದಲಗ ಹುಡುಗರಿಗೆ ತಡೆದು ನೋಡು.
ಹಾ ಹಾ ನೋಡು. ಹೌದು, ಏನು ಪ್ರಾಸು ಹುಸ್ನ್ಯಾ.
ಅದಕ್ಕಿರ್ಲಿ. ಯಾಕಂತ ಕೇಳಿದ ದಿವಸ ಈ ಪಟ್ಟಗುಂದಿಯ ಗ್ರಾಮದೊಳಗ ವಡ್ಡಿವಾಲಗ ಶಿವಸ್ಥಾನದ ಮೇಲೆ ಹೆಚ್ಚಿನ ಪ್ರೀತಿ ವಿಶ್ವಾಸವನ್ನು ಇಟ್ಟುಕೊಂಡು ಡೊಳ್ಳಿನ ಪದಗಳನ್ನು ಕೇಳಬೇಕು, ಹಾಲು ಮತ್ತು ಇತಿಹಾಸವನ್ನು ತಿಳ್ಕೊಳ್ಬೇಕು ತಿಳಿದುಕೊಂಡು ಸಿದ್ಧರ ಶಿವನುಡಿಯನ್ನು ಕೇಳಲಾಕ ಬಂದು ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ, ಕಲಾಭಿಮಾನಿಗಳಿಗೂ, ಕಲಾರಸಿಕರಿಗೂ, ಪುರಾಣ ಪಂಡಿತರಿಗೂ, ಶಾಸ್ತ್ರ ಬಲ್ಲವರಿಗೂ ಕೂಡ, ಮೇಲಾಗಿ ಸರಜೋಡಿ ಹಾಡ್ಲಕ್ಕೆ ಬಂದಿರತಕ್ಕಂಥ ಶ್ರೇಷ್ಠ ಕಲಾವಂತರಿಗೂ ಕೂಡ
ಹೌದು, ಇಟ್ಕೊಂಡು ಹೌದು ಹೌದ ಹೌದು. ಏನು ಮಾಡ್ಬೇಕತ್ತೀರಿ ಸರ? ಹಾ ಹಾ ಹೌದು. ಯಾವಾದ್ರಿ ಸರ ಮೇಳ?
ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಸಾಕಿನ ಬಸ್ನಾಳ ಗ್ರಾಮದ್ದು ಅವರಿಗಾದರೂ ಕೂಡ ಕಂದಲಗಾಂವ್ ಗ್ರಾಮದ ಬೀರ್ಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಮೊದಲನೇ ಸಂದಿನ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನು ಹೇಳಿ, ಅದಕ್ಕೆ ಸಂತು ಅಣ್ಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ವಿಠ್ಠಲ ದೇವರ ಜಾತ್ರೆಯನ್ನು ಹಮ್ಮಿಕೊಂಡು ಅದೇ ಪ್ರಯುಕ್ತ ಭಕ್ತ ಕನಕದಾಸರ ಜಯಂತಿ ಅಂಗವಾಗಿ ಇವತ್ತಿನ ದಿವಸ ರಾತ್ರಿ ಟೈಮ್ ಮೂಕು ಕುಂದರ್ಸಬಾರದು, ಸಿದ್ಧರ ಶಿವನುಡಿಯನ್ನು ನುಡಿಸಬೇಕ ತಿಳಿದುಕೊಂಡು ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಿದ್ದಾಗ್ಯದ.
ಹಾ ಹಾ ಸಾಕಿನ. ಹೌದು ಹೌದು ಹೇಳಿ. ಹಾ ಹಾ ಏನ್ ಮಾಡ್ಯಾರಿ ಸರ? ಹಮ್ಮಿಕೊಂಡು ಹಾ ಹಾ ಏನು ಮಾಡಬೇಕು? ಹೌದು ಹೌದು ಹೌದು, ಬರಮಾಡಿಕೊಂಡಿದ್ದಾಗ್ಯದ.
ಯಾವ ಮಹಾರಾಷ್ಟ್ರ ರಾಜ್ಯ ಸೊಲ್ಲಾಪುರ ಜಿಲ್ಲೆ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕಂದಲಗಾಮ ಗ್ರಾಮದ ಬೀರ್ಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇದು ನಮ್ಮದೈತಿ.
ಹೌದು, ಸುಕ್ಷೇತ್ರ. ಹಾ ಹಾ ಇದು ನಮ್ಮ ಸಣ್ಣ ಸಂಘ.
ಇನ್ನೊಂದು ನಮ್ಮ ಜೊತೆಯಲ್ಲಿ ಹಾಡ್ಲಕ್ಕೆ ಬಂದಿರತಕ್ಕಂಥ ಕಲಾವಿದರ ಸಂಘ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಬಸನಾಳ ಗ್ರಾಮದ ಯೋಗಿನಾದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವಾದ್ರಿ ಸರ? ಸುಕ್ಷೇತ್ರ. ಹಾ ಹಾ
ಹಿಂಗೆರಡು ಮೇಳಗಳನ್ನು ಕೂಡಿಸಿರಿ ಪುಣ್ಯಾತ್ಮರೇ.
ಹೌದು ಹೌದು.
ಯಾಕತ್ತ ಕೇಳಿದ್ರೆ ಎರಡೂ ಮ್ಯಾಳಿನೊಳಗ ಹೊತ್ತು ಹೊಂಟೆ ಆರು ಗಂಟೆ ತನಕ ಹಾಡುವಂತ ಹಾಡಿನೊಳಗ, ಮಾತಾಡುವಂತ ಮಾತಿನೊಳಗ, ಬಡಿತಕ್ಕಂಥ ವಾದ್ಯದೊಳಗ, ಮಾಡುವಂತ ಸೂರಿನೊಳಗ, ಬರೆದಿಟ್ಟಿರ್ತಕ್ಕಂಥ ಸಾಹಿತ್ಯದಲ್ಲಾದರೂ ಕೂಡ ಅನೇಕ ಲೋಪದೋಷಗಳಾಗತ್ತವ ಸಂತೋಣ್ಣ.
ಹಾ ಹಾ ಹೌದು. ಏನಾಕ್ಕವ? ಹಾ ಹಾ ಲೋಪದೋಷಗಳನ್ನು ಯಾಕೆ ಹಾಕವ ಅಂತ ನಾನು ನಿಮಗೆ ಕೇಳ್ತೀನಿ ರೀ ಸರ್. ಏನ ಪುಗುಶೆಟ್ಟಿ ಬಂದಿರಿ ಇಲ್ಲಿ? ನಿಮ್ಮ ಹತ್ತ ನಿಮ್ಮ ಹೆಣಕ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವರು. ನೋಡ, ಹದಿನೆರಡು ಸಾವಿರ ಆತ ನಮ್ ಕಾಕ.
ಸಂತೋಣ್ಣ, ಲೋಪದೋಷಗಳ ಯಾಕಾಗತ್ತಾವ?
ಹಾ ಹಾ ಹೌದು, ಯಾಕೆ ಹಾಕವ? ರೊಕ್ಕ ತಗೋತಿರಿಲ್ಲ?
ಹಿರಿಯರು ಹೇಳ್ಯಾರ ಸಂತೋಣ್ಣ, ನಡೆಯುವ ಮನುಷ್ಯ ಎಡುವುದು ಸಹಜ, ಎಲ್ಲವಿಲ್ಲದ ನಾಲಿಗೆ ಎಡುವುದು ಸಹಜ.
ಏನ್ ಹೇಳ್ಯಾರ? ಹಾ ಹಾ
ಅದ್ರ ಕಾಲಾಗ ತಪ್ಪನ್ನತಕ್ಕಂಥದ್ದು ಹಾಗೆ ಆಗುತ್ತಾವ ಪುಣ್ಯಾತ್ಮರೇ.
ಹೌದು.
ಆಗಿರ್ತಕ್ಕಂಥ ತಪ್ಪನ್ನ ಬದೆ ಗೊತ್ತಿ ಒಪ್ಪನ್ನುವಂಥದನ್ನ ಹೊತ್ತು ಹೊಂಡು ತನಕ ಎರಡೂ ಮಕ್ಕಳಿಗೆ ಎತ್ತಿಡ್ದ ಕಾಯ್ತ್ರ ತಿಳಿದುಕೊಂಡು ತಿರುಗಾಡಿ ಕಾಲು ಬೀಳುವುದಾಗುವುದಿಲ್ಲ.
ಹೌದಾ? ಹೌದು.
ಮೈಕೆ ನಿಮ್ಮ ಪಾದ ತಿಳ್ಕೊಂಡು ಮತ್ತೊಮ್ಮೆ ಮಗದೊಮ್ಮೆ ನಮನಗಳನ್ನು ಸಲ್ಲಿಸಿ ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡಿ ಒಂದು ಮಾತನ್ನ ಹಿಂಗೆ ಹೇಳ್ತಾರೆ ಸಂತು ಅಣ್ಣ.
ಸಲ್ಲಿಸಿ ಹೆಂಗ ಹೇಳ್ತಾರೆ ಸರ?
ಹಸಿವಾದೊಡೆ ಭಿಕ್ಷಾನುಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಸಹನಕ್ಕೆ ಬಾಳು ಹಾಳ ದೇಗುಲಗಳುಂಟು, ಚೆನ್ನ ಮಲ್ಲಿಕಾರ್ಜುನಯ್ಯ ನೀವೇ ನನ್ನ ಆತ್ಮ ಸಂಗಾತಕ್ಕೆ ಉಂಟು ಅಂತ ಹೇಳಿದ್ರು ಅವರು.
ಉಂಟು, ಹಾ ಹಾ ಹೌದು. ಇದೇ ಮಾತು ಯಾಕೆ ಹೇಳಿದ್ರಿ ಸರ?
ಯಾಕಂತ ಕೇಳಿದ್ರೆ ಇವತ್ತಿನ ದಿವಸ ಹಸಿವೈತಪ್ಪ ಅಂತಂದ್ರೆ ಭಿಕ್ಷಾ ಬೇಡ್ಲಕ್ಕ ಬರ್ತದ, ನೀರೇಡ್ಕೈತಪ್ಪ ಅಂತಂದ್ರೆ ಕೆರೆ ಬಾವಿ ನೋಡ್ಲಾಕ ಬರ್ತದ.
ಹೌದು ಹೌದಾ?
ಹಂಗೇನು ನಿದ್ದೆ ಬತ್ತಪ್ಪ ಅಂತಂದ್ರೆ ಊರಾಗಿರ್ತಕ್ಕಂಥ ಹಾಳಗುಡಿ ಗುಂಡಾರ ನೋಡಿ ಮನಗಲಾಕ ಬರ್ತದ ಭಗವಂತ.
ಹೌದು.
ನಾನು ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ತಿರುಗಿ ತಿರುಗಿ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದೀನಿ.
ಹೌದಾ?
ಇದು ಮಾಯದ ಪ್ರಪಂಚ ಐತಿ, ಹೇಸಿ ಸಂಸಾರ ಐತಿ, ಗೊಡ್ಡಿ ಸಂಸಾರ ಐತಿ.
ಹಾ ಹಾ
ಇಂಥ ಸಂಸಾರದ ಬಲಿ ಒಳಗ ನಾ ಸಿಲುಕಿ ನಂದ ಮ್ಯಾಲ ನಿನ್ನ ದಯ ಅಂತಃಕರಣ ಕೃಪಾ ಆಶೀರ್ವಾದ ಅನ್ನುವಂಥದ ನನ್ನ ಮ್ಯಾಲಿತ್ತಪ್ಪ ಅಂತಂದ್ರ ಇದರೊಳಗಿಂದ ಪಾರಾಗಿ ಹೋಗ್ಲಾಕ ಬರ್ತದ ಭಗವಂತ ಅನ್ನುವಂಥ ಮಾತ ಹಿಂಗ ವಚನಕಾರರು ಕೂಗಿ ಹೇಳ್ಯಾರ.
ಹೌದಾ? ಇತ್ತಪ್ಪ ಅಂತಂದ್ರ ಹೌದು ಹೌದಾ? ಹೌದಾ?
ಅದಕ್ಕಿರ್ಲಿ. ಯಾಕಂತ ಕೇಳಿದ್ರೆ ಹಿನ ಸುರುವಿನ ಸಂದೈತಿ, ಸುಳ್ಳು ಹೇಳಿ ಜನಕ್ಕೆ ಮಳ್ಳ ಮಾಡಿ ಕಣ್ಣಾಗ ಮಣ್ಣು ನೋಡ್ದು ಹೋಗುವಂತ ವ್ಯವಹಾರ ಆಗಬಾರ್ದು.
ಹೌದಾ? ಹೌದು. ಆಗಬಾರದು. ಹೌದಾ?
ಯಾಕಂತ ಕೇಳಿದ್ರ ಮಾತು ಒಂದು ಏನ್ ಹೇಳುದು ಸಂತು ಅಣ್ಣ, ಕನಕನಿಗೆ ಕೃಷ್ಣನ ನೋಡುವ ತವಕ ಕನಕ ಹೋದ ಉಡುಪಿಯ ತನಕ.
ಏನ್ ಹೇಳಿದ್ರಿ ಸರ? ತನಕ ತನಕ.
ಕನಕನಿಗೆ ಕೃಷ್ಣನ ನೋಡುವ ತವಕ ಕನಕ ಹೋದ ಉಡುಪಿಯ ತನಕ.
ಹೌದಾ?
ಮಡಿವಂತರು ಮಾಡಿದರು ಅಡ್ಡಿ ಆತಂಕ, ಮಡಿವಂತರು ಮಾಡಿದರು ಅಡ್ಡಿ ಆತಂಕ, ಆದರೂ ಎದೆಗುಂದಲೆಲ್ಲ ನಮ್ಮ ಕನಕ.
ಹೌದು ಹೌದ. ಹೌದು.
ಪೂರ್ವಕ್ಕಿದ್ದಿರ್ತಕ್ಕಂಥ ಮಕ್ಕ ಪಕ್ಷಮಕ್ಕ ತಿರುಗಿಸಿದ ದಾಸ ಶ್ರೇಷ್ಠ ಕನಕ ಅಂತ ಹೇಳಿದ್ರು ಅವ್ರು.
ಹೌದು ಹೌದು.
ಅಂತ ಭಕ್ತ ಕನಕ ದಾಸಗ ಸುರುವಿನ ಸಂದಿನೊಳಗ ನೆನೆಸಿಕೊಂಡು ಯಾಕತ್ತಿ ಕೇಳಿದ್ರೆ ನಿರ್ಣಾಯಕಾಗಿ ಸರ್ ಬಂದಾರ ಸಂತೋಣ್ಣ.
ನೆನೆಸಿಕೊಂಡು ಹೌದು ಬಂದಾರಲ್ರಿ ಸರ್ ನಮ್ಮ ಎಲ್ ಬಿ ಗಂಟಿ ಸರ್ ಅವರು.
ಸತ್ಯವಾದ ಮಾತು ಏನ್ ಹೇಳುದು ಸರ್ಗತ್ತ ಕೇಳಿದ್ರ, ನಾನು ಯೂಟ್ಯೂಬ್ದೊಳಗ ಭಾಳ ನೋಡೀನಿ.
ಏನ್ ಹೇಳಿದ್ರಿ ಸರ್? ಹಾ ಹಾ
ಯಾಕತ್ತ ಕೇಳಿದ್ರೆ ರಿಯಲ್ ಆಗಿ ಸರ್ಗ್ ನೋಡ್ಬೇಕನ್ನುವಂಥ ಅಪೇಕ್ಷೆ ಐತೆ ಸಂತೋಣ್ಣ.
ಹೌದು ಹೌದ.
ಯಾಕತ್ತ ಕೇಳಿದ್ರೆ ವಿಠ್ಠಲ ದೇವ್ರ ಜಾತ್ರೆ ಒಳಗ ಭಾಗ್ಯ ಕೂಡಿ ಬಂದದ, ಸರ್ಗ ಭೇಟಿಯಾಗಿದೆ ನಮ್ಗ.
ಹೌದ.
ಯಾಕತ್ತ ಕೇಳಿದ್ರೆ ಹೆಮ್ಮೆಯನ್ನು ಪಡುವಂತ ವಿಷಯ ಐತಿ ಸಂತೋಣ್ಣ.
ಹೌದು, ಬಹಳ ಸಂತೋಷದ ಮಾತದ.
ಸಂತೋಷದ ಮಾತೈತಿ. ಇರ್ಲಿ, ಯಾಕ ಹೆಂಗೆಂಗ ನಿರ್ಣಯವನ್ನ ಕೊಡ್ತಾರ ಯಾಕತ್ತ ಕೇಳಿದ್ರೆ ನಮ್ಮ ಭಾಗದೊಳಗೆ ಹೆಂಗಿರೋದಿಲ್ಲ.
ಹಾ ಹಾ ಹೌದ. ಏ ಹಿಂಗಿರಂಗಿಲ್ರಿ ಸರ.
ಸೀದಾ ಸೊಡ್ಡ ಹೊಡೆದ ಪ್ರಶ್ನೆ ಕೇಳಿದ್ವಿ, ವಿಷಯ ಬೆಳೆಸಿ ನಾವ್ ಇಡ್ತಿದ್ವಿ.
ಹೌದ್ ಹೌದಾ?
ಸರ್ ಹೆಂಗೆಂಗ ನಿರ್ಣಯ ಹಾಕ್ತಾರೆ ಇವತ್ತಿನ ದಿವಸ ಹೊತ್ತು ಹೊಂಡು ತನಕನು ಅವರು ಬೆನ್ನ ಹತ್ತಿ ಹೋಗು ಅನ್ನುವಂಥ ಆತ್ಮವಿಶ್ವಾಸವನ್ನ ಹೇಳಿ, ಯಾಕತ್ತ ಕೇಳಿದ್ರೆ ಯೋಗಿನಾದ ಅಮೋಘ ಸಿದ್ಧನ ಸಂತತಿಯಾಗವ್ರೆ ಅವ್ರು ಬಂದಾರ, ಮಾಳಿಂಗರಾಯನ ಸಂತತಿಯಾಗಿ ಅವ್ರು ನಾವು ಬಂದೀವಿ.
ಹೌದಾ? ಹೌದಾ? ಹೌದು ಬಂದಾರ. ಹೌದಾ?
ನನ್ನಪ್ಪ ಮಾಳಿಂಗರಾಯ ಯಾರು, ಮಾಳಿಂಗರಾಯನ ತಾಯಿ ಯಾರು, ತಂದೆ ಯಾರು, ಮಾಳಿಂಗರಾಯನ ಬಂದ್ ಯಾರು, ಬಳಗ ಯಾರು,
ಹಾ ಹಾ. ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಗಿರಿ ಮೊಮ್ಮಕ್ಕಳು ಯಾರು?
ಯಾಕತ್ ಕೇಳಿದ್ರೆ ವಿಠ್ಠಲ ದೇವ್ರು ಯಾರು, ವಿಠ್ಠಲ ಹೋಗಿ ವಿಟ್ರಾಯ ಹೆಂಗಾದ?
ಹಾ ಹಾ.
ಯಾಕತ್ ಕೇಳಿದ್ರೆ ಬೀರ ದೇವ್ರ ಮೊದಲಿಗೆ ಮಾಡಿರ್ತಕ್ಕಂಥ ನಾಗಠಾಣ ಮಠ.
ಹೌದಾ?
ನಾಗಠಾಣ ಹೆಂಗೈತು, ಹುನ್ನೂರ್ ಹೆಂಗೈತು, ಶಿರಾಡೋಣ್ ಹೆಂಗೈತು, ಕೊಣ್ಣೂರ್ ಹೆಂಗೈತು, ಆಲಕನೂರ್ ಹೆಂಗೈತು ಅನ್ನುವಂಥದ್ದು ನಾವ್ ಹೇಳ್ತೀವಿ.
ಹೌದು ಹೌದಾ. ಹೌದು ಹೌದಾ.
ಅಮೋಘ ಸಿದ್ಧ ಯಾರು, ಅಮೋಘ ಸಿದ್ಧನ ತಾಯಿ ಯಾರು, ತಂದೆ ಯಾರು, ಅಮೋಘ ಸಿದ್ಧ ಕೈಲಾಸವನ್ನು ಬಿಟ್ಟು ಮರ್ತೆ ಲೋಕಕ್ಕೆ ಬರ್ಲಾಕ ಕಾರಣ ಏನಿತ್ತು?
ಹಾ. ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು? ಹಾ ಹಾ.
ಅಮೋಘ ಸಿದ್ಧ ಮರ್ತೆ ಲೋಕಕ್ಕೆ ಬಂದ ಮೇಲೆ ಎಕಾಡಿ ಕಾಲ ಎಕಾಡಿ ತಲಿ ಮಾಡಿ ಮನ್ಕೊಂಡ.
ಹೌದು ಹೌದಾ.
ಅಮೋಘ ಸಿದ್ಧಗ ಮುಮ್ಮೆಟ್ಟಿ ಗುಡ್ಡ ಇಲ್ಲೇ ಅದ ಅಂತೇಳಿ ತೋರಿಸ್ದವ್ರು ಯಾರು?
ಹೌದು.
ಅಮೋಘ ಸಿದ್ಧನ ಗುಡಿ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಶಿರ್ತಾನ ಬಂದು ಕಟ್ಟಿಸ್ತೋ, ಬಡತಾನ ಬಂದು ಕಟ್ಟಿಸ್ತೋ?
ಹೊಡೆ.
ಬಂದ್ರೆ ಹೇಳ ಮಾಸ್ತಾರ, ಬರ್ಲಿಕ್ಕಂದ್ರ ಮಗಲಾಗಳಾಗ ಕೇಳ ಅಳೆ ಹೇಳ್ತಾನ.
ಹೌದು ಹಳೆಯ.
ಯಾಕತ್ತ ಕೇಳಿದ್ರೆ ಕುಡ್ಡೂರು ಸೊಕ್ಕು ನೋಡು, ಊರು ಹೊಕ್ಕು ನೋಡು, ಊರು ಹೊಕ್ಕು ನೋಡು, ಕುಡ್ಡೂರು ಸೊಕ್ಕು ನೋಡು, ಇವತ್ತಿನ ದಿವಸ ಕಂದಲಗ ಹುಡುಗರಿಗೆ ತಡೆದು ನೋಡು.
ಹಾ ಹಾ. ನೋಡು. ಹೊಡೆಯ. ಹೌದು, ಏನು ಪ್ರಾಸು ಹುಸ್ನ್ಯ.
ಅದಕ್ಕಿರ್ಲಿ. ಯಾಕತ್ತ ಕೇಳಿದ್ರೆ ಹೆಚ್ಚಿಗೆ ಮಾತುಗಳನ್ನು ಹೇಳಲಾರದೆ ಇವತ್ತಿನ ದಿವಸ ಯಾರು ಎದ್ದು ಹೋಗ್ಲಾಕ ಹೋಗಬೇಡ್ರಿ, ಯಾರು ನಿದ್ದೆ ಮಾಡ್ಲಕ್ ಹೋಗಬೇಡ್ರಿ.
ಹಾ ಹಾ. ಹಾ ಹಾ.
ಯಾಕತ್ತ ಕೇಳಿದ್ರೆ ಊರಾಗಿದ್ದವರಿಗೆ ಬರ್ರಪ್ಪ ಅಂತೇಳಿ ಕೈ ಮುಗಿದು ಕಾಲಿ ಬಿದ್ದು ಹೇಳೋದಾಗುದಿಲ್ಲ.
ಆಗೋದಿಲ್ಲ.
ನೀವು ಇದ್ದವ್ರು ಎಲ್ಲಿಗೆ ಹೋಗಬೇಡ್ರಿ, ಮನ್ಕೋಬೇಡ್ರಿ ತಿಳ್ಕೊಂಡು ಇಲ್ಲಿದ ಮತ್ತೊಮ್ಮೆ ಮುಗಿದೊಮ್ಮೆ ಕೈ ಮುಗಿದು ಕೇಳ್ಕೊತೀವಿ ಆತ್ಮೀಯ ಬಂಧುಗಳು.
ಹೌದು ಹೌದಪ್ಪ, ಹೌದು ಹೌದಾ.
ಅದಕ್ಕಿರ್ಲಿ, ಹೆಚ್ಚಿಗೆ ಮಾತುಗಳನ್ನು ಹೇಳಲಾರದೆ ಯಥಾ ಪ್ರಕಾರ ಒಂದು ನಾಲ್ಕು ಕುಡಿ ಸತ್ಯ ಸುಂದರ ಚಾಲ ಹಾಡಿ ಆ ಕಡೆ ನಮ್ಮ ಉಭಯ ತಂಡದವರಿಗೆ ಪಾಳೆ ಹೋಗ್ತದ.
ಹೌದಾ. ಹಾಡಿ. ಹೌದು.
ಸರ್ ಯಾವ ಪ್ರಕಾರ ಮಾರ್ಗದರ್ಶವನ್ನ ಮಾರ್ಗದರ್ಶನವನ್ನು ಮಾಡ್ತಾರ, ಇವತ್ತಿನ ದಿವಸ ಅವರ ಮಾರ್ಗದರ್ಶನದೊಳಗೆ ಹೊತ್ತುಕೊಂಡು ತನಕ ಹೋಗು ಅಂತ ಆತ್ಮವಿಶ್ವಾಸವನ್ನು ಹೇಳಿ ಚಾಲ್ ಹಾಡಿ ಪಾಳೆ ಕೊಟ್ಟು ಬಿಡೋಣ.
ಹಾ ಹಾ. ಹೇಳಿ. Okay, D J sound system Patagundi.